ಶ್ರೀಕೃಷ್ಣನ ಬಾಲಲೀಲೆಗಳಿಂದ ತೊಡಗಿ ನಿರ್ವಾಣದವರೆಗಿನ ನೂರ ಎಂಟು ವಿವಿಧ ಘಟನಾವಳಿಗಳನ್ನು ನಿರೂಪಿಸುವ ಮೂಲಕ ರಚನೆಗೊಂಡಿರುವ ಲೇಖಕ ಸಾಹಿತಿ ಎಚ್ ಶಾಂತರಾಜ್ ಐತಾಳರ ಕೃತಿ ಶ್ರೀಕೃಷ್ಣ ನೂರ ಎಂಟು ಉಡುಪಿ ಕಿನ್ನಿಮುಲ್ಕಿಯ ಶ್ರೀದೇವಿ ಸಭಾಭವನದಲ್ಲಿ ಬಿಡುಗಡೆಗೊಂಡಿತು. ಶ್ರೀರಾಮ ಜನ್ಮಭೂಮಿ ಟ್ರಸ್ಟ್ನ ವಿಶ್ವಸ್ತರು ಪೇಜಾವರ ಮಠಾಧೀಶರು ಆಗಿರುವ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಕೃತಿ ಲೋಕಾರ್ಪಣೆಗೊಳಿಸಿ ಆಶೀರ್ವಚನ ನೀಡಿದರು. ಕೃತಿಕರ್ತರಾಗಿರುವ ಎಚ್ ಶಾಂತರಾಜ್ ಐತಾಳ್ ಅವರು ಪುಸ್ತಕದ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷ ಎಸ್ ಪ್ರದೀಪ್ ಕುಮಾರ್ ಕಲ್ಕೂರ ಸಮಾರಂಭದ ಅಧ್ಯಕ್ಷತೆ ವಹಿಸಿದರು. ಕೃತಿ ಬಿಡುಗಡೆ ಸಮಾರಂಭದಲ್ಲಿ ಮೈಸೂರಿನ ಉದ್ಯಮಿ ಎಂ ಕೃಷ್ಣದಾಸ ಪುರಾಣಿಕ, ಪೆರಂಪಳ್ಳಿ ವಾಸುದೇವ್ ಭಟ್, ಉಡುಪಿ ಉದ್ಯಮಿ ರಮೇಶ್ ರಾವ್ ಬೀಡು ಹಾಗೂ ವೈದ್ಯ ಡಾಕ್ಟರ್ ಸಪ್ನಾ ಜೆ ಉಕ್ಕಿನಡ್ಕ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕೃತಿಕರ್ತ ಎಚ್ ಶಾಂತರಾಜ ಐತಾಳರಿಗೆ ಕಲ್ಕೂರ ಪ್ರತಿಷ್ಠಾನದಿಂದ ಕಲ್ಕೂರ ಸಾಹಿತ್ಯ ಭೂಷಣ ಪ್ರಶಸ್ತಿ ನೀಡಿ ಅಭಿನಂದಿಸಲಾಯಿತು.
ಎಲ್ಲ ಒಳ್ಳೆಯದಾಗಿ ಹೋಗಿ ನೀವು ಕೆಲ ಹೇಳ್ತಿದ್ರು. ಈಗ ನಮ್ಮ ಸೋದರಿ ಪೂರ್ಣಿಮಾ ಹಾಗೆಲ್ಲ ಹೇಳುವ ಮೊದಲೇ ನಾನು ಹೆಚ್ಚು ಮಾತಾಡದೆ ಎರಡೇ ಮಾತುಗಳಲ್ಲಿ ತಮ್ಮನ್ನು ಈ ಕೃತಿ ವಿಷಯದಲ್ಲಿ ಮಾತಾಡಬೇಕು, ಎರಡು ವಿಷಯಗಳು ಮಾತಾಡಬೇಕಂತ ನಮ್ಮ ಮುಂದೆ ನಾನು ನಿಂತಿದ್ದೇನೆ. ಮೊದಲು ಪತ್ರಿಕೆಗಳಲ್ಲಿ ಅಂಕಣಕಾರನಾಗಿ ಮುಖ್ಯವಾಗಿ ಪರಿಸರ, ಜಲಮಾರ್ಗ ಪ್ರಯೋಜನಗಳು ಇತ್ಯಾದಿಗಳನ್ನು ನಾವು ಬರೀತಾ ಇದ್ದೆ. ಆಗ ಪ್ರಥಮ ಬಾರಿಗೆ ನನಗೆ ಆ ಪ್ರಚೋದನೆ ನೀಡಿದವರು ಅವರು ಆಗಲೇ ಹೇಳಿದರು, ಪ್ರದೀಪ್ ಕಲ್ಕರ್ ಅವರು. ಅವರು ನೀವು ಎರಡೇ ದಿನ ಅವಧಿ ಹೆಚ್ಚಿಲ್ಲ, ಎರಡೇ ದಿವಸದಲ್ಲಿ ಒಂದು ಪುಸ್ತಕ ಬರೀಬೇಕು, ನಮ್ಮ ಉಡುಪಿ ಕೃಷ್ಣ ಉಡುಪಿ ಅಂತ. ಅದೇನೋ ಆಗೇನೋ ಬರೆದುಬಿಟ್ಟೆ. ಅದರಲ್ಲಿ ಬಹುಶಃ ನನ್ನ ಬರಕ್ಕಿಂತ ಅವರು ಅವರ ಉಡುಪಿಯ ಚಿತ್ರಗಳೇ ಜಾಸ್ತಿ ಇದ್ದಂತ ಕಾಣ್ತು. ಅಂತೂ ಪಾಪ ಶ್ರೀ ವಿಶ್ವೇಶ ತೀರ್ಥ ಶ್ರೀಪಾದವರು ಅದನ್ನು ಬಿಡುಗಡೆ ಮಾಡಿ ನನ್ನನ್ನು ಆಶೀರ್ವಾದ ಮಾಡಿದರು. ಆಗ ನಮ್ಮ ಹೊಸ ದಿಗಂತಲ್ಲಿ ಕೂಡ ಬರ್ತಾ ಇತ್ತು ನನಗೆ. ಎಲ್ಲರಿಗೂ ಹೇಳಿದರು ವಜ್ರದಲ್ಲೂ ಕಲಬೆರಕೆ ಜಲಮಾರ್ಗ, ಅದಕ್ಕೆ ಅದನ್ನು doctor T M I Pai ಅವರು ತುಂಬ ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳ್ಕೊಂಡು ಭಾಳ ಹೇಳ್ತಿದ್ರು. ಅದನ್ನು ನಾನು ಅದರ ವಿಷಯ ಬರೆದಾಗ ಆಗಿನ ಉದಯವಾಣಿಯ ಸಂಪಾದಕರಾಗಿದ್ದ.
ಶಿಖಾಬಂಧತ್ರಯೋಪೇತಂ ವೈಷ್ಮೀ ಮಧ್ವಕರಾರ್ಚಿತಂ. ಶ್ರೀಯುತ ಎಚ್ ಶಾಂತರಾಜ ಐತಾಳರ ಸಾಹಿತ್ಯಾಸಕ್ತಿಯನ್ನು ನಾವು ಈ ಹಿಂದೆಯೂ ಕೂಡ ಗಮನಿಸಿದ್ದೇವೆ. ಅವರ ಕೃತಿಗಳನ್ನು ನಾವು ಮಂಗಳೂರಿನಲ್ಲಿ ಅದನ್ನು ಉದ್ಘಾಟಿಸಿದ್ದಿದೆ. ಸಾಹಿತ್ಯ ಅಂದರೆ ಶಬ್ದಾರ್ಥಗಳ ಸಮ್ಮಿಲನ, ಅದು ಯಾವತ್ತೂ ಜೊತೆ ಜೊತೆಯಾಗೇ ಇರುವಂತಹದ್ದು, ಒಂದನ್ನು ಬಿಟ್ಟು ಇನ್ನೊಂದಿಲ್ಲ. ಕಾಳಿದಾಸ ಅದನ್ನೇ ವಾಗರ್ಥಾವಿವ ಸಂಪೃಕ್ತವು ಅಂತ ಹೇಳಿದ. ಪಾರ್ವತಿ ಪರಮೇಶ್ವರನ್ನು ವರ್ಣಿಸುವಾಗ ಒಬ್ಬರನ್ನು ಬಿಟ್ಟು ಇನ್ನೊಬ್ಬರಿಲ್ಲ, ಮಾತು ಅರ್ಥವನ್ನು ಬಿಟ್ಟಿಲ್ಲ, ಅರ್ಥವನ್ನು ಮಾತನ್ನು ಬಿಟ್ಟು ಇಲ್ಲ. ಹೇಗೋ ಹಾಗೆ ಪಾರ್ವತಿ ಪರಮೇಶ್ವರ ಇಬ್ಬರು ಕೂಡ ಜೊತೆಯಾಗಿದ್ದಾರೆ, ಸಹಿತರಾಗಿದ್ದಾರೆ. ಆ ಸಂಬಂಧವೇ ಸಾಹಿತ್ಯ, ಶಬ್ದಾರ್ಥಗಳ ಸಂಬಂಧ. ಅದನ್ನು ನಮ್ಮ ಬದುಕಿನಲ್ಲಿಯೂ ಕೂಡ ನಾವು ಸಾಹಿತ್ಯದೊಂದಿಗೆ ನಾವು ಬದುಕಬೇಕು ಅನ್ನೋ ನೆಲೆಯಲ್ಲಿ, ಯಾಕೆ ಮಾನವರು ಒಬ್ಬರನ್ನೊಬ್ಬರು ಅರಿಯಬೇಕು ಅಂತಿದ್ರೆ ನಮಗಿರುವ ಮಾಧ್ಯಮ ಅದು ಶಬ್ದ.